ಹಾಯ್ ಸ್ನೇಹಿತರೆ, ಎಂದಿನಂತೆ ಇವತ್ತೊಂದು ಅದ್ಭುತವಾದ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದಿದ್ರೆ. ಈ ಕ್ಷೇತ್ರ ಬಂದು ಆದಿಶಂಕರಾಚಾರ್ಯರು ನೆಲೆಸಿದ್ದಂಥ ಮೊದಲು ಆ ಸ್ಥಳ. ಈ ಸ್ಥಳ ಇರೋದು ಬಂದು ಶ್ರೀನಗರದಲ್ಲಿ. Srinagar ಅಂದ ತಕ್ಷಣ ನಮ್ಗೆ ನೆನಪಾಗೋದು ಜಮ್ಮು ಕಾಶ್ಮೀರ. ಜಮ್ಮು ಕಾಶ್ಮೀರದಲ್ಲಿರುವಂಥ ಶ್ರೀನಗರದಲ್ಲಿರುವಂಥ ಶಂಕರಾಚಾರ್ಯರ ಸನ್ನಿಧಿಗೆ ಇವತ್ತು ನಾನು ನಮ್ಮ ತಮ್ಮ ಹೋಗ್ತಿದ್ದೀರಿ. ತುಂಬ ಚಳಿ ಇರೋದ್ರಿಂದ ಬೆಚ್ಚನೆ ಉಡುಪುಗಳು ಧರಿಸಿ ಕೆಂಪು ಅರಿಶಿಣ ಅನ್ನೋ ರೀತಿ ಬಣ್ಣದಲ್ಲಿ ಇವತ್ತು ನಾವು ನಡೀತಾ ಇನ್ನೇನು ದೇವಸ್ಥಾನದ ಹತ್ರ ಹೋಗ್ತೀರಿ. ದೇವಸ್ಥಾನದ ಸೌಂದರ್ಯನ ನೋಡೋಣ. ತುಂಬ ಅದ್ಭುತವಾದ ಪರಿಸರ. ಈ ಪರಿಸರಕ್ಕೆ ಮನಸೋತು ನಾನು ತಮ್ಮ ದೇವ್ರನ್ನ ದರ್ಶನ ಮಾಡೋಣ ಅಂತ ಇವಾಗ ತುದಿಗಾಲಲ್ಲೇ ಕಾದು ಹೋಗ್ತಿದ್ದೀರಿ. ಬನ್ನಿ, ನಾವು ನೀವು ಆದಿಶಂಕರಾಚಾರ್ಯರನ್ನ ದರ್ಶನ ಮಾಡುವಂಥ ಕ್ಷಣಗಳನ್ನ ಕಣ್ ತುಂಬಿಸ್ಕೊಳ್ಳೋಣ. ಓ ಏ ಏನೋ ಹುಲಿದ್ದಂಗಿದೆ, ಕಚ್ಚಾಗಿ ಬರ್ತಾಯಿದೆ. ಏಯ್ ಓಡ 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 ಓಡ. ಸಿ ಆರ್ ಎಫ್ ಅವರು ಮಾಡಿರುವಂಥ ಸಾಹಸಗಳದೆಲ್ಲ ಹಾಕಿದ್ದಾರೆ. ಇದನ್ನ ನೋಡ್ತಾ ಇನ್ನೇನು ದೇವಸ್ಥಾನದ ಕಡೆಗೆ ಹೋಗೋಣ ಬನ್ನಿ. ಇಲ್ಲಿ ಸಿ ಆರ್ ಎಫ್ ಅವರೆಲ್ಲ ತುಂಬ ಚೆಕಿಂಗ್ ಮಾಡಿ ಬಿಡೋದು. ಚೆಕ್ ಮಾಡಿದ್ಮೇಲೆ ಮುಂದೆ ನಡ್ಕೊಂಡು ಹೋಗ್ಬೇಕು. ಬಟ್ ಮಿಲ್ಟ್ರಿ ಅವ್ರದ್ದು ತುಂಬ ಚೆಕಿಂಗ್ ಎಲ್ಲ ಇರುತ್ತೆ. ನಾವು ಎಲ್ಲದಕ್ಕೂ ಸಿದ್ಧರಾಗಿ ಬಂದು ದರ್ಶನ ಮಾಡ್ಕೊಳ್ಬೇಕು. ಈ ಪರಿಸರ ದೇವರ ರೂಪ ಅಂದ್ಬಿಟ್ಟು ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಆಮೇಲೆ ಆರ್ಮಿ ಅವ್ರದ್ದು ಬೆಟಾಲಿಯನ್ ಸಿಕ್ಸ್ಟಿ ಫೈವ್ ಇದು ಹಾಕಿದ್ದಾರೆ ನೋಡಿ. ಇದು ನೋಡ್ತಾ ಮತ್ತೆ ನಡೆಯೋದು ಸ್ಟಾರ್ಟ್ ಮಾಡೋಣ. ಫುಲ್ಲು ಕಾಡಿನ ಮಧ್ಯೆ ಇರುವಂಥ ಬೆಟ್ಟ ನೋಡಿ ಯಾವ ಥರ ಇದೆ. ಫುಲ್ ಕ್ರೌಡ್ ಆಗೈತಾ, ಫುಲ್ ಕ್ರೌಡ್. ಅಲ್ಲಿ ನೋಡಿ ದೇವಸ್ಥಾನ ಆಲ್ರೆಡಿ ಕಾಣಿಸ್ತಿದೆ. ದೇವಸ್ಥಾನದ ಬಾಗಿಲು, ಗಂಟೆ ಹೊಡಿತಿರೋಂಥ ಮಗು. ಆ ಮಜು ಮಗು ಜೊತೆಲಿ ನಾವು ಹೊಡೆದು ಬಿಡೋಣ ಅನ್ಕೊಂಡೆ. ಮಗು ಹೊಡೆದಿದ್ದಾಯಿತು. ಇವಾಗ ಇನ್ನೊಂದು ಸಣ್ಣ ಮಗು ಹೊಡಿತದೆ. ಹೊಡೆದು ಒಳಗೆ ಎಂಟ್ರಿ ಆದರೆ ದೇವಸ್ಥಾನ ಅಲ್ಲಿದೆ. ಇಲ್ಲಿ ಕೂರೋದಕ್ಕೆ, ಶೂ ಬಿಚ್ಚೋದಕ್ಕೆಲ್ಲ ವ್ಯವಸ್ಥೆ ಇದೆ. ಬನ್ನಿ ಹೋಗೋಣ ಹಂಗೆ. ಶಂಕರಾಚಾರ್ಯರ ಮಂದಿರ ಎಷ್ಟು ಹಳೆ ಕಾಲದ ದೇವಸ್ಥಾನ ನೋಡಿ.
ಈ ಬೆಟ್ಟದ ಮೇಲೆ ಬರೋದಕ್ಕೆ ಸುಮಾರು ಅಲ್ಲಿ ನಮಗೆ ಪಾರ್ಕಿಂಗ್ ಜಾಗದಿಂದ ಇಲ್ಲಿ ಬರೋದಕ್ಕೆ ಕರೆಕ್ಟಾಗಿ ಒಂದು ಹದಿನೈದು ನಿಮಿಷ ನಡಿಬೇಕು.
ಕಾಣಿಕೆ ಹುಂಡಿ.
ಅದು ನಡೀತಾ ಬಂದರೆ ಈ ಸುಂದರವಾದ ಶಂಕರಾಚಾರ್ಯರ ದೇವಸ್ಥಾನ ನೋಡ್ಬೋದು. ಈ ಸುತ್ತಲೂ ಒಳ್ಳೆ ಒಂದು ತುಂಬ ಅದ್ಭುತವಾದ ಒಂದು ವ್ಯೂ ಸಿಗುತ್ತೆ ನೋಡೋದಕ್ಕೆ. ಪ್ರಕೃತಿಯ ಒಂದು ವೈಭವ ನೋಡ್ಬೋದು. ಮುಂದ್ಗಡೆ ದಾಲ್ ಲೇಕ್ ಸಿಗುತ್ತೆ ಒಂದು ಭಾಗದಲ್ಲಿ ಹೋದರೆ ಸೂಪರಾಗಿದೆ. ಇನ್ನು ದೇವ್
ನಡೆಯೋ ತಮ್ಮ, ಬರೋ ಹೋಗೋಣ ಮೇಲೆ. ಇವಾಗ ದೇವಸ್ಥಾನಕ್ಕೆ ಮೇಲೆ ಹೋಗ್ತಾ ಇದ್ದೀರಿ. ಸ್ಟೆಪ್ಸು ಹಿಂಗಿದಾವೆ, ಹಿಂಗೆ ಹತ್ಕೊಂಡು ಒಳಗೋಗೋದು. ಹೆಂಗಿದೆ ನೋಡಿ, ಗರ್ಭಗುಡಿಗೆ ಹೋಗೋವಂಥ ಸಮಯ ಇವಾಗ. ಒಳಗೋಗೋಣ ಬನ್ನಿ. ಒಳಗೆ ಹಿಂಗೆ ವ್ಯೂ ಹೆಂಗೆ ಕಾಣಿಸುತ್ತೆ ನೋಡಿ ಇಲ್ಲಿಂದ. ಆ ಕಡೆ ತೋರಿಸ್ತೀನಿ ದೇವಸ್ಥಾನ ಎಷ್ಟು ಅದ್ಭುತವಾಗಿ ಕಾಣಿಸ್ತದೆ ನೋಡಿ. ಭಕ್ತಾದಿಗಳೆಲ್ಲ ಇವಾಗ ಜಸ್ಟ್ ಖಾಲಿಯಾಗಿದ್ದಕ್ಕೆ. ಕಾಣಿಕೆ ಉಂಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ ಆ ಕಾಲದಲ್ಲಿ ದೇವಸ್ಥಾನ. ನಡೆಯೋ ನಡೆಯೋ ತಮ್ಮ. ಇದು ಹಳೆ ಕಾಲದ ದೇವಸ್ಥಾನ ಆದ್ರೇನು ತುಂಬ ಚೆನ್ನಾಗಿದ್ದು, ಆಮೇಲೆ ಇಲ್ಲಿ ಬರೋಂಥವ್ರು ಏನೂ ಸಮಸ್ಯೆ ಏನಾಗಲ್ಲ. ತುಂಬ ವಾತಾವರಣ ಕೂಲಾಗಿರೋದ್ರಿಂದ ಈ ಟೈಮಲ್ಲಿ ಚೆನ್ನಾಗಿದೆ. ಡಿಸೆಂಬರಲ್ಲೂ ಒಳ್ಳೆಯ ಸಮಯದಲ್ಲಿ ಬಂದಿದ್ರಿ. ಬಟ್ ನೇಚರ್ ನೋಡೋದಕ್ಕೆ ಯಾವ ಥರ ಇದೆ ಅಂದರೆ
ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ ಜನ.
ಸ್ವಲ್ಪ ಸ್ವಲ್ಪ ಕಾಣಿಸ್ತಿದೆ, ಫುಲ್ಲು ಮೋಡ ಮುಚ್ಕೊಂಡಿದೆ, ಏನು ಮಾಡೋಕ್ಕಾಗಲ್ಲ. ಬಟ್ ದೇವಸ್ಥಾನ ನೋಡಿದ್ರೆ ಫುಲ್ಲು ಚೆನ್ನಾಗಿದೆ. ಇಲ್ಲಿ ಮಕ್ಕಳು ಬರ್ಬೋದು, ಹಿರಿಯರು ಕಿರಿಯರು ಎಲ್ಲರೂ ಬರ್ಬೋದು. ಕಷ್ಟಕರವೇನೂ ಇಲ್ಲ. ಒಂದು ಅದ್ಭುತವಾದ ಒಂದು ಸ್ಥಳದಲ್ಲಿ, ಒಂದು ಪವಿತ್ರವಾದ ಸನ್ನಿಧಿಯಲ್ಲಿ ಇವತ್ತು ನಾವು ನಿಮ್ಮನ್ನು ದೇವ್ರನ್ನ ತೋರಿಸೋಂಥ ಕೆಲಸಕ್ಕೆ ಕೈ ಇಟ್ಟಿದ್ದೀರಿ. ನೀವು ನೋಡಿ, ನಾವು ನೋಡ್ತಾ ಭಗವಂತನ ಕೃಪೆಗೆ ಪಾತ್ರರಾಗೋಣ. ಶಂಕರ ನಾರಾಯಣ. ಇಲ್ಲಿ ಕಾಣಿಕೆ ಉಂಡಿ, ಕಾಣಿಕೆ ಉಂಡಿ ಪಕ್ಕದಲ್ಲಿ ದೇವರು. ವಿಡಿಯೋ ಹಿಡಿಯೋಕ್ಕಾಗತ್ತಾ ಇಲ್ಲ, ಅಲ್ಲಿ ಪರ್ಮಿಷನ್ ತಗೊಂಡ್ರೆ ಹಿಡಿಬೋದು. ನೋಡಮ್ಮ ಬನ್ನಿ. ಈ ಕಡೆ ಏನೇನು ಕಾಣಿಸುತ್ತೋ ವ್ಯೂ ಪಾಯಿಂಟ್ ಏನಾದರೂ ಇದೆಯಾ ಇಳಿಯೋದಕ್ಕೆ ಅಂದ್ಬಿಟ್ಟು ಆರೋ ಮಾರ್ಕ್ ಇಲ್ಲಿ ಹಾಕಿದ್ದಾರೆ. ನೋಡಮ್ಮ ಹೇಗೆ ಕಾಣಿಸ್ತದೆ ನೋಡಿ. ನಾವು ಬಂದಿರೋ ರೋಡು ನೋಡಿ, ಇಲ್ಲಿಂದ ಹಂಗೆ ಇಳಿದು ಹಂಗೆ ಬಂದಿದ್ದು. ಇದ್ರ ಮೇಲೆಲ್ಲ ಇವಾಗ ಐಸ್ ಬೀಳೋದು ಅಂದರೆ ಮಂಜು ಬೀಳ್ತಾ ಬೀಳ್ತಾ ಐಸ್ ಆಗ್ತಾಯಿದೆ. ಈ ಗಿಡಗಳೆಲ್ಲ ಇದೆಯಲ್ಲ, ಆ ಕಡೆ ಕೆರೆ ಎಲ್ಲ ಆಲ್ರೆಡಿ Srinagar ದಲ್ಲಿ ಕೆರೆ ಎಲ್ಲ ಐಸ್ ಆಲ್ರೆಡಿ ಆಗ್ಬಿಟ್ಟಿದೆ ಕೆರೆ. ಹೆಂಗಿದೆ ನೀವು. ಓಂ ನಮೋ ಶಿವಾಯ. ಶಂಕರಾಚಾರ್ಯರು ಪ್ರತಿಷ್ಠಾಪನೆ ಮಾಡಿರುವಂಥ ಶಿವನ್ನ ನೋಡಿ ದರ್ಶನ ಮಾಡಿದ್ದಾಯಿತು, ತುಂಬ ಖುಷಿಯಾಯಿತು. ಭಗವಂತನ ಸನ್ನಿಧಿ ಯಾವ ಥರ ಇದೆ ನೋಡಿ. ಸುತ್ತಲೂ ಆ ಕಾಲದಲ್ಲಿ ಶತಮಾನಗಳ ಹಿಂದ್ಗಡೆ ಕಟ್ಟಿರುವಂಥ ದೇವಸ್ಥಾನ, ತುಂಬ ಅದ್ಭುತವಾದ ಒಂದು ಕ್ಷೇತ್ರ.
ಇವಾಗ ಶಂಕರಾಚಾರ್ಯರು ತಪಸ್ಸು ಮಾಡಿದಂಥ ಜಾಗಕ್ಕೆ ಹೋಗ್ತಾಯಿದ್ದೀನಿ ನೋಡಿ, ಹೋಗ್ತಾ ಇರೋದು ಜನದ್ಗುರು ಜಗದ್ಗುರು ಶಂ ಶ್ರೀ ಶಂಕರಾಚಾರ್ಯ ತಪಸ್ಸು ಸ್ಥಳ, ಕಾಣಿಕೆಯ ಸ್ಥಳ, ತಪಸ್ಸು ಮಾಡಿರುವಂಥ ಜಾಗಕ್ಕೆ ಹೋಗೋದು.
आचार्य महाराज की जय।
ಇದೇ ನೋಡಿ ತಪಸ್ಸು ಮಾಡಿರುವಂಥ ಸ್ಥಳ. ಎಷ್ಟು ಕೂಲಾಗಿದೆ ನೋಡು, ಕೂಲಾಗಿರುವಂಥ ಸ್ಥಳ, ತಪಸ್ಸು ಮಾಡಿರುವಂಥ ಪುಣ್ಯಕ್ಷೇತ್ರದಲ್ಲಿ ಮತ್ತು ಚಾರ್ಯರ ಅಂತ ಭಾವಚಿತ್ರ. ಹಾಗೆಯೇ ಅದನ್ನು ಮುಟ್ಟಿ ಪುನೀತರಾಗೋಣ. ನಮ್ಮ ತಮ್ಮ ಇವಾಗ ದೇವರು ಕೂತಿರುವಂಥ ಜಾಗನ ಮುಟ್ಟಿ ಪುಣ್ಯನಾದ. ಜೈ ಶಂಕರಾಚಾರ್ಯ.
ಜೈ ಶಂಕರಾಚಾರ್ಯ.
ಈ ಥರ ಅಂತ ಅದ್ಭುತವಾದ ಸ್ಥಳಗಳು ಬಂದು ದೇವರ ದರ್ಶನ ಮಾಡ್ತಾಯಿದ್ರೆ ಏನೋ ಮನಸ್ಸಿಗೆ ಒಂದು ಸಮಾಧಾನ, ಒಂದು ಖುಷಿ, ಎಲ್ದಿರೋ ಅಂಥ ಒಂದು ಏನೋ ಒಂದು ನಮ್ಮಲ್ಲೇ ನಾವು ಪಡ್ಕೊಳೋ ರೀತಿಯಲ್ಲಿ ಖುಷಿಯಾಗುವಂಥ ಸ್ಥಳದಲ್ಲಿ ಇವತ್ತು ನಾನು ನಮ್ಮ ತಮ್ಮ ಬಂದು ತುಂಬ ಖುಷಿಯಾಯಿತು. ಇದು ಈ ಸ್ಥಳಕ್ಕೆ ನೀವು ಬರ್ಬೇಕಂದ್ರೆ ಏನೇನು ಮಾಹಿತಿಗಳು ಬೇಕೋ ಎಲ್ಲ ನಾನು ಕೊಟ್ಟಿದ್ದೀನಿ. ಆಲ್ಮೋಸ್ಟ್ ಎಲ್ಲರೂ ಈ ತಂಪಾದ ಜಾಗಕ್ಕೆ ಬಂದು ದೇವ್ರ ದರ್ಶನ ಮಾಡ್ಕೊಳ್ಳಿ. ಲಾಸ್ಟು ಶಂಕರಾಚಾರ್ಯರು ತಪಸ್ಸು ಮಾಡಿದ್ದಂಥ ಸ್ಥಳನ ನೋಡಿ ಪುಣ್ಯರಾದ್ರಿ. ಇಲ್ಲಿ ನೋಡಿ ಶಂಕರಾಚಾರ್ಯರು ತಪಸ್ಸು ಮಾಡಿದಂಥ ಜಾಗ, ಹಾಗೆಯೇ ಇಲ್ಲಿ ಶಿವನು ನೆಲೆಸಿರೋಂಥ ಜಾಗ. ಈ ಪುಣ್ಯಕ್ಷೇತ್ರದಲ್ಲಿ ಬಂದು ದರ್ಶನ ಮಾಡಿದಾಯಿತು. ಇವಾಗ ಇಲ್ಲೊಂದು ಗೌರಿ ಕುಂಡ ಅಂದ್ಬಿಟ್ಟಿದೆ, ಗೌರಿ ಕುಂಡಕ್ಕೆ ಹೋಗೋಣ ಬನ್ನಿ. ಏನು ಕೆಳಗೇನ ಮೇಲೇನೋ ತಮ್ಮ? ಮೇಲೆ ಅಲ್ಲ? ಹ್ಞೂ, ತುಂಬ ಪ್ರ ಪ್ರಶಾಂತವಾಗಿದೆ, ಕೂಲಾಗಿದೆ ವಾತಾವರಣ ಶ್ರೀನಗರದಲ್ಲಿ. ನೀರು ಖಾಲಿ ಆಗಿಬಿಟ್ಟಿದೆ, ಆರ್ಮಿಯವರು ಇರುವಂಥ ಸ್ಥಳ ಆಗ್ಬಿಟ್ಟಿದೆ ಇವಾಗ, ಕಾಪಾಡ್ಕೊತಿದ್ದಾರೆ.
ಕಾಪಾಡಬೇಕಂತೆ.